ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ತಂಡಕ್ಕೆ ಅಮಿತ್ ಶಾ ಅವರು ಕೊಟ್ಟಿರ್ತಕ್ಕಂಥ ಮೆಸೇಜ್ ಅಥವಾ ಸಂದೇಶ ಏನು? ಯಾವೆಲ್ಲ ಒಂದು ರೀತಿಯ ಸಂದೇಶವನ್ನು ಅಮಿತ್ ಶಾ ಅವರು ಯತ್ನಾಳ್ ತಂಡಕ್ಕೆ ಕೊಟ್ಟಿದ್ದಾರೆ ಅಂದರೆ, ಈಗ ಇಲ್ಲಿ ರಾಜ್ಯಾಧ್ಯಕ್ಷರನ್ನ ಚೇಂಜ್ ಮಾಡಿಬಿಡಿ, ವಿಜಯೇಂದ್ರ ಅವ್ರನ್ನ ಮೊದಲು ಬದಲಾಯಿಸಿ ಎನ್ನುವ ಒಂದು ಕೂಗು ಯತ್ನಾಳ್ ತಂಡದ ಕಡೆಯಿಂದ ಇತ್ತು. ಇದೀಗ ಅಮಿತ್ ಶಾ ಅವರು ಬಂದಿದ್ದರು. ಬಂದ ಮೇಲೆ ಏನು ಹೇಳಿದ್ದಾರೆ ಅವರು? ಅಮಿತ್ ಶಾ ಅವರು ಎಂಥ ಸಂದೇಶವನ್ನು ಕೊಟ್ಟಿದ್ದಾರೆ? ನಿನ್ನೆ ಬೆಂಗಳೂರಿಗೆ ಬಂದಿದ್ರಲ್ಲ ಅಮಿತ್ ಶಾ ಅವರು, ಆ ಟೈಮಲ್ಲಿ ಹೇಳಿರೋದೇನು ಅಂತ ನೋಡಿದ್ರೆ ತುಂಬ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಇದು. ಅಮಿತ್ ಶಾ ಲಿಂಬಾವಳಿ ಅವರ ಮಾತಿದೆಯಲ್ಲ, ಇದು ಬಹಳ ಬಹಳ ತಿರುವುಗಳಿಗೆ ಕಾರಣವಾಗ್ತಾ ಇದೆ. ಇಲ್ಲಿ ಊಟ ಮಾಡ್ತಕ್ಕಂಥ ವೇಳೆ ಬಿ ಎಸ್ ವೈ ವಿಜಯೇಂದ್ರ ಜೊತೆಗೆ ಏನು ಮಾತಾಡಿದ್ರು ಅವರು? ಅಮಿತ್ ಶಾ ಅವರು ಬಂದಿದ್ದರು, ಒಂದು ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಇದ್ದಾರೆ ಬಿ ಜೆ ಪಿಗೆ. ಇಟ್ಟು ಸಂದರ್ಭದಲ್ಲಿ ಮಾತಾಡಿದ್ದಾರೆ ಅವರು. ಸುಮಾರು ಹತ್ತು ಹದಿನೈದು ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದಾರೆ ಅಮಿತ್ ಶಾ ಅವರು. ಇದೇ ವೇಳೆ ಅಮಿತ್ ಶಾ ಅವರಿಗೆ ದೂರನ್ನು ಕೊಟ್ಟಿರೋದು ಅರವಿಂದ ಲಿಂಬಾವಳಿ. ಯತ್ನಾಳ್ ಬಣದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅರವಿಂದ ಲಿಂಬಾವಳಿ ಅವರು. ಅಮಿತ್ ಶಾ ಅವರು ಈ ಕಡೆನೂ ಊಟ ಮಾಡಬೇಕಾದ್ರೆ ಮಾತಾಡಿಸಿದ್ದಾರೆ, ಆ ಕಡೆ ಲಿಂಬಾವಳಿ ಅವರು ಕೂಡ ಬಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಲಿಂಬಾವಳಿಯವರ ದೂರು ಅಮಿತ್ ಶಾ ಅವರಿಗೆ ಐದು ಪುಟಗಳ ಕಂಪ್ಲೇಂಟನ್ನು ಕೊಟ್ಟಿರೋದು ಅವರು ವಿಜಯೇಂದ್ರ ಅವರ ಮೇಲೆ ಅನ್ನೋ ಒಂದು ಮಾಹಿತಿ ಇದೆ. ದೂರೇನು ಅಂತ ಹೇಳಿದ್ರೆ ನೋಡಿ, ರಾಜ್ಯ ಬಿ ಜೆ ಪಿಯಲ್ಲಿನ ಪ್ರಸಕ್ತ ಬೆಳವಣಿಗೆಗಳ ಕುರಿತು ದೂರನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ರಾಜ್ಯ ಬಿ ಜೆ ಪಿಯಲ್ಲಿ ಏನೆಲ್ಲ ವಿದ್ಯಮಾನಗಳಾಗ್ತಾ ಇದೆ ಅಂತ ಅವರ ಕಂಪ್ಲೇಂಟ್ ಇದೆ. ಇಲ್ಲಿ ವಿಜಯೇಂದ್ರ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಮಾಡಿಕೊಂಡು ಅಂದರೆ ಒಂಥರ ಕಾಂಪ್ರಮೈಸ್ಡ್ ಅಲಯನ್ಸ್ ಅದು. ನಾವು ಅಲ್ಲಿ ನಿಮ್ಮ ತಂಟೆಗೆ ಬರೋಲ್ಲ, ನೀವು ಇಲ್ಲಿ ನಮ್ಮ ತಂಟೆಗೆ ಬರಬೇಡಿ. ಒಂದು ಎರಡು ಕ್ಷೇತ್ರ ಅಂತ ಇಟ್ಕೊಳ್ಳೋಣ, ಕ್ಷೇತ್ರ ಒಂದು, ಕ್ಷೇತ್ರ ಎರಡು. ನೋಡಿ, ಕ್ಷೇತ್ರ ಒಂದರಲ್ಲಿ ನಾವು ನಿಮ್ಮ ವಿರುದ್ಧ ಡಮ್ಮಿ ಅಭ್ಯರ್ಥಿನ ಹಾಕ್ತೀವಿ, ಕ್ಷೇತ್ರ ಎರಡು ನೀವು ನಮ್ಮ ವಿರುದ್ಧ ಅಲ್ಲೂ ಕೂಡ ಡಮ್ಮಿ ಅಭ್ಯರ್ಥಿಯನ್ನು ಹಾಕಬೇಕು. ಎರಡು ಕಡೆ ಸ್ಟ್ರಾಂಗ್ ಹಾಕಿದ್ರೆ ನಾನು ಅದಕ್ಕೆ ಒಪ್ಪಲ್ಲ. ಇದನ್ನು ಹೊಂದಾಣಿಕೆ ರಾಜಕಾರಣ ಅಂತ ಕರೀತಾರೆ. ಕೆಲವರಿಗೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅಲ್ಲಿ ಬಲವಾದಂತಹ ಕ್ಯಾಂಡಿಡೇಟ್ ನಿಮ್ಮ ಪಾರ್ಟಿ ಕಡೆಯಿಂದ ಬರಬಾರ್ದು ಅಂತ ಇದನ್ನೇ ಹೊಂದಾಣಿಕೆ ರಾಜಕಾರಣ ಅಂತ ಕರೀತಾರೆ. ಈ ತರಹದ ರಾಜಕಾರಣವನ್ನು ವಿಜಯೇಂದ್ರ ಮಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಯಾಕೆ ಸೋಲಾಯಿತು, ಹಿರಿಯ ನಾಯಕರನ್ನ ಕಡೆಗಣಿಸ್ತಾ ಇರೋದು ಯಾಕೆ, ಭ್ರಷ್ಟಾಚಾರ, ಪೋಕ್ಸೋ ಪ್ರಕರಣ ಎಲ್ಲದರ ಬಗ್ಗೆ ಕೂಡ ಇಲ್ಲಿ ಕಂಪ್ಲೇಂಟನ್ನು ಮಾಡಿದ್ದಾರೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯಬಾರದು ಅಂತ ಆಗ್ರಹವನ್ನು ಕೂಡ ಮಾಡಿದ್ದಾರೆ. ಈ ದೂರಿನ ಬೆನ್ನಲ್ಲೇ ದೆಹಲಿಗೆ ಬರಬೇಕು ಅಂತ ಹೇಳಿ ಅಮಿತ್ ಶಾ ಲಿಂಬಾವಳಿ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ.